ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 701ನೇ ಪದ್ಯ. ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸು ಒಬ್ಬನೇ ಮೌನದೊಳ ಮನೆಯ ಶಾಂತಿಯಲಿ, ವರಯೋಗ ಸೂತ್ರವಿದು ಮಂಕುತಿಮ್ಮ. ಇಲ್ಲಿ DVಜಿಯವರು ಯಾವ ತರಹ ನಾವು ಒಂದು ಎರಡು ನಿಯಮಗಳನ್ನು ಮಾಡ್ಕೋಬೇಕು, ಅದು ಶ್ರೇಷ್ಠವಾದ ನಿಯಮ, ಅದು ಯಾವುದು ಎರಡು ನಿಯಮ, ಅದು ಹೇಗೆ ಅಂತದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಅಂದರೆ ನಿನ್ನ ಮನಸ್ಸಿನ ಒಳಗಡೆ ನೀನು ಎರಡು ಕೋಣೆಗಳನ್ನು ಮಾಡು. ಮನಸ್ಸಿನ ಒಂದು ಮನೆಯಲ್ಲಿ ನೀನು ಎರಡು ಕೋಣೆಗಳನ್ನು ಮಾಡ್ಕೋ ಅಂತ ಹೇಳ್ತಾರೆ. ಮತ್ತು ನಾವು ಹೇಗೆ ಅಲ್ವಾ, ನಮ್ಮಲ್ಲಿ ಮನೆಯಲ್ಲೂ ರೂಮ್ಗಳಿರುತ್ತೆ. ಒಂದು ಲಿವಿಂಗ್ ರೂಮ್ ಅಂತೀವಿ, ಒಂದು ಬೆಡ್ರೂಮ್ ಅಂತೀವಿ, ಒಂದು ಪೂಜಾ ರೂಮ್ ಅಂತೀವಿ. ಆ ಥರ ಎರಡು ಕೋಣೆ, ನಮ್ಮ ಮನಸ್ಸನ್ನುವೇ ಎರಡು ಕೋಣೆಗಳಾಗಿ ನಾವು ಡಿವೈಡ್ ಮಾಡ್ಕೋಬೇಕಂತೆ. ಅವ್ರು ಹೇಳ್ತಾರೆ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ಅಂದರೆ ಹೊರಗಿನ ಕೋಣೆಯಲ್ಲಿ, ಅಂದರೆ ಲಿವಿಂಗ್ ರೂಮಲ್ಲಿ ಅಂತ ನಾವು ತಗೋಬೋದು. ನೀವು ಜನಗಳ ಜೊತೆ ಒಂದು ಮಾತನಾಡಿ ಆ ಲೋಕದಲ್ಲಿ ಇರೋಕ್ಕೆ ಏನು ಬೇಕೋ ಆ ಥರ ಒಂದು ವ್ಯವಹಾರಗಳನ್ನು ಮಾಡಿಕೊಂಡು ನೀನು ಅಲ್ಲಿರು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ವಿರಮಿಸನೊಬ್ಬನೇ ಮೌನದೊಳ ಮನೆಯ ಶಾಂತಿಯಲ್ಲಿ, ಅಂದರೆ ಇಂದು ಒಳಗಿನ ಕೋಣೆ ಏನಿದೆಯೋ ಅದರಲ್ಲಿ ನೀನು ಪರಮಾತ್ಮನ ಧ್ಯಾನದಲ್ಲಿ ನಿರತನಾಗಿ ವಿಶ್ರಾಂತಿಯನ್ನು ಹೊಂದು, ಅಂದರೆ ಸುಖವಾಗಿ ಧ್ಯಾನ ಮಾಡಿಕೊಂಡು, ದೇವ್ರ ಧ್ಯಾನ ಮಾಡಿಕೊಂಡು ಒಂದು ಶಾಂತಿಯನ್ನು ಕಾಣು ಮನಸ್ಸಿನ ಇನ್ನೊಂದು ಕೋಣೆಯಲ್ಲಿ ಅಂತ ಹೇಳ್ತಾರೆ. ವರಯೋಗ ಸೂತ್ರವಿದು ಮಂಕುತಿಮ್ಮ. ಇದು ಶ್ರೇಷ್ಠವಾದ ಎರಡು ನಿಯಮಗಳು ನಾವು ಪಾಲಿಸಬೇಕಾದ್ದು ಅಂತ. ಯಾಕಂದರೆ ನಮಗೆ ಮೌನವೂ ಬೇಕು, ಮಾತು ಬೇಕು. ಬರೀ ಮೌನವಾಗಿದ್ದರೆ ಜಗತ್ತಿನಲ್ಲಿ ನಡೆಯೋದಿಲ್ಲ. ಯಾಕಂದರೆ ನಾವೆಲ್ಲ ಸಂಘಜೀವಿಗಳು, ಮನುಷ್ಯ ಪರಾವಲಂಬಿಗಳು ನಾವೆಲ್ಲರೂ. ಸೊ ಅದರಿಂದ ಒಬ್ಬರ ಜೊತೆ ಒಬ್ರಿಗೆ ಮಾತಾಡಲೇಬೇಕಾಗತ್ತೆ ಲೋಕದಲ್ಲಿ. ಹಾಗೆ ನಾವು ಬರೀ ಮಾತಾಡ್ತಾ ಇರ್ತೀವಿ ಅಂತಂದರೆ ಅದು ನಡೆಯೋದಿಲ್ಲ. ಯಾಕಂದರೆ ಕೆಲವು ಸಲ ನಮ್ಮ ಒಳ ಮನಸ್ಸನ್ನು, ನಮ್ಮ ಆತ್ಮವನ್ನು ತಿಳಿದುಕೊಳ್ಳೋಕ್ಕೂ ನಮಗೆ ಒಂದು ಮೌನದ ಒಂದು ಬೇಕು, ನಮಗೆ ಅದು ಮೌನ ಬೇಕು. ಹಾಗಾಗಿ ಮನಸ್ಸನ್ನೇ ನಾವು ಎರಡು ಕೋಣೆಗಳನ್ನು ಮಾಡಿಕೊಂಡು, ಹೊರ ಕೋಣೆಯಲ್ಲಿ ನಾವು ಲೋಕದ ಜೊತೆ ವ್ಯವಹಾರಗಳನ್ನು ಇಟ್ಕೊಂಡು, ಒಳಕೋಣೆಯಲ್ಲಿ ನಾವು ಮೌನವಾಗಿದ್ದು ಆ ದೇವರನ್ನು ಧ್ಯಾನಿಸುವಂಥ ಒಂದು ಮನಸ್ಸಿಟ್ಕೊಂಡ್ರೆ ಆ ಎರಡು ನಿಯಮದಿಂದ ಜಗತ್ತು ಹಾಗೂ ನಮ್ಮ ಜೀವನ ಸುಂದರವಾಗಲು ಸಾಧ್ಯ ಅಂತ ಹೇಳ್ತಾರೆ. ಹೌದಲ್ವಾ?